ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳಲು ಗಜಪಡೆಯ ಎರಡನೇ ತಂಡ ಅರಮನೆಯ ಶಿಬಿರಕ್ಕೆ ನಿನ್ನೆ ಆಗಮಿಸಿದೆ. ಹೊಸದಾಗಿ ಆಗಮಿಸಿದ ಶ್ರೀಕಂಠ, ಸುಗ್ರೀವ, ಹೇಮ, ಗೋಪಿ, ರೂಪ ಆನೆಗಳನ್ನು ಜಿಲ್ಲಾಡಳಿತ ವತಿಯಿಂದ ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಯಿತು.
ಹಬ್ಬ ದಸರಾ 2025ರ ಅಂಗವಾಗಿ
ಈ ವೇಳೆ ಹಿರಿಯ ಅರಣ್ಯಾಧಿಕಾರಿ ಪ್ರಭುಗೌಡ, ಎರಡನೇ ತಂಡದಲ್ಲಿ ಆಗಮಿಸಿದ ಎಲ್ಲ ಆನೆಗಳು ಆರೋಗ್ಯವಾಗಿದ್ದು ತೂಕ ಪರಿಶೀಲನೆಯನ್ನು ನಡೆಸಬೇಕಿದೆ. ಬಳಿಕ ಎಲ್ಲ ಗಜಪಡೆಗೆ ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ತಾಲೀಮು ನೀಡಲಾಗುತ್ತದೆ ಎಂದು ತಿಳಿಸಿದರು.
ಮೊದಲೇ ಬಾರಿಗೆ ಶ್ರೀಕಂಠ, ರೂಪ ಮತ್ತು ಹೇಮಾವತಿ ಆನೆ ಬಂದಿದೆ. ಹಾಗಾಗಿ ಎಲ್ಲ ಆನೆಗಳಿಗೂ ಕೂಡ ಈಗ ತಾಲೀಮು ಏನು ನಮ್ಗೆ ರೆಗ್ಯುಲರ್ ಆಗಿರುತ್ತೆ ಅದೇ ಪ್ರಕಾರ ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬಾ ಚೆನ್ನಾಗಿದೆ, ಆರೋಗ್ಯವಂತವಾಗಿದ್ದವು. ಸೊ ಅಂತ ಆನೆಗಳನ್ನು ನಾವು ಸೆಲೆಕ್ಟ್ ಮಾಡಿ ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ ಆನೆಗಳನ್ನು ಕೂಡ ನಾವು ತಾಲೀಮಲ್ಲಿ ಭಾಗ.